ನಮ್ಮ ಮಕ್ಕಳು IAS ಆಗಬೇಕು, IPS ಆಗಬೇಕು, ಸರ್ಕಾರಿ ಉನ್ನತ ಹುದ್ದೆಯಲ್ಲಿರಬೇಕು ಅಂತ ಕನ್ಸು ಕಾಣ್ತೇವೆ. ಹಾಗೆಯೇ ಈಗಷ್ಟೇ ಹೈಸ್ಕೂಲ್ನಲ್ಲಿದ್ದಾನೆ, ಮುಂದೆ ನೋಡಿದ್ರಾಯ್ತು, PUC ಓದ್ತಾ ಇದ್ದಾನಲ್ಲ, ಇಷ್ಟು ಬೇಗ ಬೇಡ, ಈಗಷ್ಟೇ ಡಿಗ್ರಿಗೆ ಹೋಗ್ತಾ ಇದ್ದಾನೆ, ಒಮ್ಮೆ ಡಿಗ್ರಿ ಮುಗೀಲಿ, ಹೀಗಂತ ಸಮಯ ಕಳೆಯುತ್ತಲೇ ಇರ್ತೇವೆ. ಇಲ್ಲ, ಹೀಗಾಗ್ಲೇಬಾರ್ದು. ಯಾಕಂದ್ರೆ
ಹೈಸ್ಕೂಲ್ ಹಂತದಲ್ಲೇ ಅವರ ದೈನಂದಿನ ಕಲಿಕೆಯ ಜೊತೆಗೆ ಸ್ವಲ್ಪ ಅಂಶವನ್ನು ಇದಕ್ಕೆ ಅವರು ಸಮಯ ಕೊಟ್ಟರೆ ಖಂಡಿತವಾಗಿಯೂ ಕೂಡ ಅದು ಅವರಿಗೆ ತುಂಬ ಏನು ಒಂದು ಅವರನ್ನು ಭಾಳಷ್ಟು ಸಬ್ಜೆಕ್ಟ್ ವೈಸ್ ಗಟ್ಟಿ ಮಾಡುತ್ತೆ, ಎರಡನೇದಾಗಿ ಫೋಕಸ್ ಮಾಡುತ್ತೆ, ಮೂರನೆಯದು ಅವರಲ್ಲಿ ಅಧ್ಯಯನದ ಏನು ಒಂದು ಹ್ಯಾಬಿಟನ್ನು ಬೆಳೆಸ್ತದೆ, ನಾಲ್ಕನೆಯದು ಅವರಿಗೊಂದು ಕಾನ್ಫಿಡೆನ್ಸ್. ಅದು ಆದ ಕಾರಣ ಭಾಳ ಯಂಗ್ ಏಜಲ್ಲಿ ಸಣ್ಣ ಪ್ರಾಯದಲ್ಲಿ ಪ್ರಾರಂಭ ಮಾಡೋದು ಒಳ್ಳೆಯದು. ಯಾಕಂದರೆ ಭಾಳಷ್ಟು ಮಂದಿ ಇವತ್ತು IIT ಇರ್ಬೋದು, IIM ಇರ್ಬೋದು, ಭಾಳಷ್ಟು ಪ್ರಿಪೇರ್ ಮಾಡಿದಂತಹ ವಿದ್ಯಾರ್ಥಿಗಳ ಮಧ್ಯೆ ನಾವು ಏನು ಮಾಡಬೇಕಾಗತ್ತೆ, ಅವರೊಟ್ಟಿಗೆ ಕಾಂಪೀಟ್ ಮಾಡಬೇಕಾಗತ್ತೆ. That is why it is better to start very early. ಮಕ್ಕಳ ಒಳಗೆ ಒಂದು ಕಿಡಿ ಉಂಟಾದರೆ ಮತ್ತೆ ಪೇರೆಂಟ್ಸ್ ನೀನು ಬೇಡ ಅಂತ ಹೇಳಿದರೆ ಅವರು ಮಾಡ್ತಾರೆ.
ಎಸ್, ನಿಮ್ಮ ಕನಸಿಗೆ, ನಿಮ್ಮ ಮಕ್ಕಳ ಮನಸ್ಸಿಗೆ ರೆಕ್ಕೆ ಪುಕ್ಕ ಕಟ್ಟುವ ಕೆಲಸವನ್ನ ಮಂಗಳೂರಿನ Ace IAS Academy ಮಾಡ್ತಾ ಇದೆ. ಇಲ್ಲಿ ಕಲಿಕೆಗೆ, ಅಧ್ಯಯನಕ್ಕೆ ಪೂರಕ ವಾತಾವರಣ ಇದೆ. ಓದನ್ನು ಮನೋರಂಜನೆಯನ್ನಾಗಿಸಿಕೊಳ್ಳಲು, ಜ್ಞಾನಾರ್ಜನೆಯ ದಾಹ ತೀರಿಸಲು ಬೇಕಾದಷ್ಟು ಪುಸ್ತಕಗಳ ಲೈಬ್ರರಿ ಇಲ್ಲಿದೆ. ಮನಮುಟ್ಟುವಂತೆ ಮನವರಿಕೆ ಮಾಡಿಕೊಡುವ ಫ್ಯಾಕಲ್ಟಿಗಳಿದ್ದಾರೆ.
Ace IAS ಅಕಾಡೆಮಿಯಲ್ಲಿ ಬಹಳ ಮುಖ್ಯವಾಗಿ UPSC ಇದಕ್ಕೆ ಸಂಬಂಧಿಸಿದಂತಹ ಟ್ರೈನಿಂಗ್ಗಳು ನಿರಂತರವಾಗಿ ನಡೀತಾ ಇದೆ. ಇದರಲ್ಲಿ ಕೂಡ ಶಾಲಾ ಕಾಲೇಜಿಗೆ ಹೋಗುತ್ತಿರುವಂತಹ ವಿದ್ಯಾರ್ಥಿಗಳಿಗೋಸ್ಕರನೇ ಒಂದು ಡಿಸೈನ್ ಮಾಡಿದ ಒಂದು ಕೋರ್ಸ್ ಅದು IAS foundation batch.
ಹಲವಾರು ಹೆತ್ತವರು ತಮ್ಮ ಮಕ್ಕಳನ್ನು ಕರ್ಕೊಂಡು ಬರ್ತಾರೆ. ಅವರು SSLC, PUCಯಲ್ಲಿ, ಡಿಗ್ರಿಯಲ್ಲಿ ಓದ್ತಾ ಇರುವವರು ಕೋಚಿಂಗ್ ಕೊಡಿ, UPSC ಅಂದರೆ IASಗೆ ಕೋಚಿಂಗ್ ಕೊಡಿ ಅಂತ. ಅವರದ್ದು ಸ್ಟಡೀಸ್ ಇರ್ತದೆ, ಅವರು ನಮ್ಮಲ್ಲಿ ರೆಗ್ಯುಲರ್ ನಡೆಯುವ ಬ್ಯಾಚ್ಗೆ ಬರ್ಲಿಕ್ಕೆ ಆಗಲ್ಲ. ಹಾಗಾಗಿ ನಾವು ಅವರಿಗೆ IAS foundation batch ಅಂತ ಮಾಡ್ತಾ ಇದ್ದೇವೆ. ಕಾಲೇಜ್ ಕಲಿಕೆಯೊಂದಿಗೆ ಇದನ್ನು ನೀವು ಹೇಗೆ ಕೊಂಡೊಯ್ಯಬಹುದು ಎಂಬುದರ ಬಗ್ಗೆ ಅವರಿಗೆ ಒಂದು ಐಡಿಯಾವನ್ನು, ಅವರಿಗೆ ಒಂದು ಮೈಂಡ್ ಸೆಟ್ ಅನ್ನು ನಾವು ಅವರಿಗೆ ಕ್ರಿಯೇಟ್ ಮಾಡ್ತಾ ಇದ್ದೇವೆ.
ಇದು ಪ್ರತಿ ಆದಿತ್ಯವಾರ ನಡೀತದೆ. ಬಹಳ ನುರಿತ ಫ್ಯಾಕಲ್ಟಿಗಳಿಂದ ಈ IAS ಬಗ್ಗೆ, UPSC exam ಬಗ್ಗೆ ಅದು ಹೇಗಿರುತ್ತೆ, ಅದಕ್ಕೆ ಏನೆಲ್ಲ ತಯಾರಿ ಮಾಡಬೇಕು ಎಂಬುದರ ಕುರಿತು ಅದಕ್ಕೆ ಬೇಕಾದಂಥ ಒಂದು ಬೇಸಿಕ್ ನಾಲೆಜನ್ನು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ.
ಮಾರ್ನಿಂಗ್ 10 to 1 ಇಲ್ಲಿ ತರಗತಿಗಳು ನಡೀತಾ ಇರ್ತದೆ. ಬೇರೆ ಬೇರೆ ಸರ್ಕಾರಿ ಉದ್ಯೋಗಗಳ ಬಗ್ಗೆ ನಾವು ಅವರಿಗೊಂದು ಐಡಿಯಾವನ್ನು ಕೊಡ್ತೇವೆ. ಇದು ಹೇಗೆ ನಡೀತದೆ ಈ ಎಕ್ಸಾಮ್ಸ್, ಇದರಲ್ಲಿ ಸಬ್ಜೆಕ್ಟ್ಗಳೇನಿರುತ್ತದೆ, KPSC ನಿಮ್ಮಿಂದ ಏನನ್ನು ಬಯಸ್ತಾ ಇದೆ, ಇದರ ಆಳ ಅಗಲ ಹೇಗೆ ಇರ್ತದೆ, ಇದು ನೀವು ನಿಮ್ಮ ಈ ತಯಾರಿಯನ್ನು ಈಗಿಂದಲೇ ಯಾವ ರೀತಿ ಪ್ರಾರಂಭಿಸಬಹುದು.
My name is Anaga. I'm from Aloysius. I'm currently pursuing my BCom second year. So initially I thought a foundation batch, they'll start from the lessons itself.
But attending here, I understood how to write the mains exam clearly, introduction, body, and the conclusion, and what and all are required for the prelims, and interview, personality, about the personality and how should we represent ourselves in front of the officers. And yeah, that's it. Overall, it was a very good experience for my class.
I'm a student of Roshnilaya. So I've been here for the past 1 year and it's been an amazing experience because they're not just saying what to study, they say how to present it in a very well mannered. So that's what they expect from us, how we present it. Covers everything, not just for civil service, but also gives a general idea of how the world works. So I think it's a great, great institution for UPSC.
My name is Mohammad Nihal. I am from Katipalla. My aim is to become an IAS officer.
My name is Nasil, and I am currently working as assistant professor, and I have joined this foundation batch because I always had a dream to become a diplomat and understand how it is. So yes, the foundation batch, it has met my expectation. It was really good. We had the orientation class initially. This is our second class, and it was on history, and it was an amazing session. We got an insight on how to prepare for it. So they tell us on how to think conceptually, how to prepare for exams, what are the references. So yeah, overall it was a good class.
ಶಾಲೆ ಅಥವಾ ಕಾಲೇಜಲ್ಲಿ ಕಲಿಯುತ್ತಿರುವಂತಹ ಯಾವುದೆಲ್ಲ ಸಬ್ಜೆಕ್ಟ್ ನಮಗೆ ಇಲ್ಲಿ ಕನೆಕ್ಟ್ ಮಾಡಲಿಕ್ಕೆ ಸಾಧ್ಯ ಉಂಟು, ಅದನ್ನೆಲ್ಲವೂ ಅವರಿಗೆ ನಾವು ಕನೆಕ್ಟ್ ಮಾಡಿ, ಇದನ್ನು ನೀವು ಹೇಗೆ ನಿಮ್ಮ ಈ ಸಿವಿಲ್ ಸರ್ವಿಸ್ ಎಕ್ಸಾಮಿಗೆ ತಯಾರಿಗೆ ಇದನ್ನು ಉಪಯೋಗಿಸ್ಬೋದು ಎಂಬುದರ ಒಂದು ಮಾರ್ಗದರ್ಶನವನ್ನು ಕೂಡ ನಾವು ಇದರೊಟ್ಟಿಗೆ ಕೊಡ್ತಾ ಇದ್ದೇವೆ.
IAS, IPS ಅಂತ ಉನ್ನತ ಹುದ್ದೆಗೆ ಏರಲು ಯಾರು ಅರ್ಹರು? ಹಾಗೆಯೇ ಆರ್ಟ್ಸ್, ಸೈನ್ಸ್, ಕಾಮರ್ಸ್ ಮಾಡಿದವರಲ್ಲಿ ಯಾರು ಸರ್ಕಾರಿ ಉನ್ನತ ಹುದ್ದೆ ಗಿಟ್ಟಿಸಿಕೊಳ್ಬಹುದು ಎಂಬ ವಿಷಯದಲ್ಲಿ ತರೇವಾರಿ ಕಲ್ಪನೆಗಳಿವೆ. ಇಂತಹ ನಿಮ್ಮ ಯೋಚನೆಗಳಿಗೂ ACE IAS ಅಕಾಡೆಮಿಯಲ್ಲಿ ಪರಿಹಾರ ಇದೆ.
ಇಲ್ಲ, ಇಲ್ಲಿಗೆ ಯಾರೂ ಬರ್ಬೋದು. ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಅಂತ ಏನು ವ್ಯತ್ಯಾಸ ಇಲ್ಲ. ಒಂದು how he prepares and how he presents, that is very important sir. ಅದು ಯಾವುದು ಗ್ರೇಟ್, ಯಾವುದು ಕಮ್ಮಿ ಅಂತ ಹೇಳಲಿಕ್ಕಾಗಲ್ಲ. ಅದು ಮಗುವಿನ ಇಂಟ್ರೆಸ್ಟ್. ಏನು ಸೈನ್ಸ್ ತಗೊಂಡವರ ಮೇಲೆ, ಆರ್ಟ್ಸ್ ತಗೊಂಡವರ ಕೆಳಗೆ, ಅದು ಏನಿಲ್ಲ. ಒಟ್ಟು ಅವರ ಸಿದ್ಧತೆಗಳು ಹೇಗಿದೆ, ಅವರ ದೃಷ್ಟಿಕೋನ ಹೇಗಿದೆ, ಅವರು ಎಕ್ಸಾಮನ್ನು ಎಷ್ಟು ಸೀರಿಯಸ್ ಆಗಿ ತಗೊಳ್ತಾರೆ, ಮತ್ತು ಅವರ ಔಟ್ಪುಟ್ ಹೇಗಿದೆ ಅಂತೇಳಿ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.